ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮುಂಜಾನೆ ಎದ್ದುಗಡೆನ ವ್ಲಾಗ್ ಸ್ಟಾರ್ಟ್ ಮಾಡಾಕಂತೀನಿ. ಸೊ ಮಲ್ಕೊಂಡಿದ್ದೆ, ನಮ್ಮ ಚಿನ್ನಿ ಬಂದು ಎಬ್ಸಿದ್ಲು ನೋಡ್ರಿ. ನಮ್ಮ ಅನ್ವಿತ್ ಇದಾಳಲ್ಲ, ದೊಡ್ಡ ಮನೆ ಬಸ್ ದೊಡ್ಡ ಮನೆ ಬಸ್ ಅಂತಂದು ಬಂದರು. ಸೊ ಆಕಿನ ಎಬ್ಬಿಸ್ದಲೆ ಈಗ ಎದ್ದೆ. ಆಕಿನೂ ಎದ್ದು ನೋಡ್ರಿ ಜೋಕಾಲಿ ಆಡಾಕಂತಾಳ. ಇಷ್ಟೊತ್ತರೆಗೂ ಅಲ್ಲಿ ಅವ್ರ ಮಮ್ಮಿ ಜೊತೆ, ಚಿಕ್ಕಮ್ಮನ ಜೊತೆ, ಅಜ್ಜಿ ಜೊತೆ ಮಾತು ಹೇಳಿ ಸೌತೆಕಾಯಿ ಪಲ್ಯ ಮಾಡಕ್ಕಂತಂದು ಸೌತೆಕಾಯಿ ಕಟ್ ಮಾಡಕ್ಕಂತಾರ. ಅದ್ರಾಗ ಒಂದೆರಡು ಪೀಸ್ ಕೊಟ್ಟಾರ. ಸೌತೆಕಾಯಿ ತಿನ್ಕೊಂತ ಈಗ ನೋಡ್ರಿ ಜೋಕಾಲಿ ಆಡಕತ್ತಾಳ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆಟ ಆಟ ಆಡ್ತೀರಣ? ಆಡ್ರವ. ಅಮ್ಮ ಅಮ್ಮ, ಹ್ಞೂ, ಹಂಗೆ ತಿನ್ರಿ.
ಕೊಂದಾಳಕ್ಕಿ.
ಹ್ಞೂ, ಹಂಗೆ ತಿನ್ರಿ.
ಅಷ್ಟ ಮಟ್ಟ ನಾನು ಕೂಡ ಆಟ ಆಡ್ಯಾಳ.
ಹೌದನ? ಹ್ಞೂ, ನೋಡು ಜುಟ್ಟಿ ಜಗ್ತಾವ ನೀನು.
ಚುರು ಚುರು ಚುರು.
ಅಡ್ಡಾಡ್ಸ್ಬೇಕಂತ ನೀಕಿನ ಕುಂಬಿ ಮ್ಯಾಗ ಹಿಂಗ. ಹಾ ಚಿನ್ನಿ, ಹಿಂಗತ್ತೆ ಅಡ್ಡಾಡ್ಸ್ಬೇಕು ನೀನು ಕುಂಬಿ ಮ್ಯಾಗ. ಏ ಅಚ್ಚಿ ಮಾಡ್ತೈತಿ ಇದು, ಅಚ್ಚಿ ಮಾಡ್ತೈತಿ.
ನಮ್ಮ ಮಮ್ಮಿಕಿ.
ಕಣ್ಣೀರು ಬಂದು, ಕಣ್ಣೀರು ಬಂದು.
ನಮ್ಮ ಮಮ್ಮಿಕಿ.
ನೋಡ.
ಮುಟ್ಟಂಗಿಲ್ಲ ಅವ್ರ ಮಮ್ಮಿನ. ಇಲ್ಲ.
ನಿಮ್ಮ ಮಮ್ಮಿ, ನಿಮ್ಮ ಮಮ್ಮಿ. ಸರಿ, ಕೈ ತೆಗಿ, ಕೈ ತೆಗಿ.
ಇಲ್ಲ, ನಮ್ಮ ಮಮ್ಮಿ ಸರಿ.
ಬಿದ್ದಾಳಕ್ಕಿಂತ.
ನೋಡ್ರಿ, ಈಗ ನಮ್ಮ ಅನ್ವಿತನ್ ಟಾಪ್ ಹಿಡಿದು ಕೊಡಕತ್ತಾಳ ತಂಗಿ. ಹೊಲಿಯೋದು ಎಲ್ಲೆಲ್ಲ ಗೋವಿಂದ ಮಾಡ್ಯಾಳ ಜಂಪರ್ ಕಲಿಯೋದು. ಎಲ್ಲೆಲ್ಲಿ ತಂದು ನಿಂದ್ರಿಸಿ ಸುಮಿತ್ರ ಅದನ್ನ ಮತ್ತೆ ಜಂಪರ್ ಕಲ್ತಿದ್ದಲ್ಲ ಬೆಳಗಾವ ಇದ್ದಾಗ. ಅಲ್ಲಿಗೆ ನಿಂತೈತಿ. ಮತ್ತೆ ಯಾವಾಗ?
ಕುಂದ್ರಾಕ ಜಾಗನ ಇಲ್ಲಿಕ್ಕಿ ಮೇಡಮ್ ಅವರಿಗೆ. ಜೋಕಾಲಿನ ಐತಲ್ಲ ಕುಂತ ಉಣ್ಣಾಕ. ನೋಡಲ್ಲ, ಬೀಳ್ತಿ ಅಂದ್ರೆ ಹೆಂಗಂತ ನೋಡು, ಹೂವ ಅಂತ.
ಬಾಯ್ ಹೋತಾಗ.
ಬರ ಹೂವ ಬೀಳ್ತಿ ಅಂದ್ರೆ ಹೂವ ಅಂತ.
ಬಾಯ್ ಯಾವ.
ಫೋನ್ ತೊಗೊಂಡ್ ಗುಂಡಕ ನಂದು. ಹೂವ ಚಿನ್ನಿ. ಹಾಯ್. ಅತ್ತೆ ಅತ್ತೆ. ಹಾಂ, ನೋಡ್ರಿ, ಅನ್ವಿತಾ ನನ್ನ ತಲೆ ಬಸ್ತಾನಂತೇನ.
ಸ್ಟೇಟ್ ಕೂರ.
ಅವು ಎಲ್ಲಿಗೆ ಕುಲ್ಲ?
ಇವು ಎಲ್ಲಿಗೆ ಇವು?
ಇವು ಜಡಿ ಹಾಕಕೈತಿಲ್ಲ, ಅವು ಎಲ್ಲಿಗೆ ಹಾಕ್ತಿ?
ಆ ಮಮ್ಮಿ ಹಂಗ ಬಿಟ್ಟು.
ಏನು ಇಷ್ಟು ಉದ್ದ ಬಿಟ್ಟು ಗೊತ್ತಿಲ್ಲ ನಾನು. ನೋಡು ಆಯ್ಕಿನ.
ಸೀದಾ ಕೂರ್ ನಾಕೇನಿ ಜಡಿ ಹಾಕ್.
ಯಾವ ಇವನ್ ಚಂದ ಬಾಚ್ಕೊಂಬಂತಲ್ಲ.
ಹಿಂಗ ಇವ್ನ ಹಿಂಗ.
ಇಷ್ಟು ಒಂದು ಇಷ್ಟು ಉದ್ದನ್ ಬಿಟ್ಕೋತೇನೆ ನಾನು ಇಟ್ಟುದ್ದ.
ಹಚ್ಕೊಂಡ್ ಕೋಡ.
ಯಾರ್ದದ ಯಾರ್ದದ ಗಾಡಿ? ನಂದದ. ನಮ್ಮ ಅರಿವಿನಂದ್ ಸರಿ ಅದು. ನಮ್ಮ ಅರಿವಿನಂದಪ್ಪ ಕೊಡು.
ಯಾರು ಸುಳ? ಯಾರು ತಂದಾರ? ನಿಮ್ಮ ಮಾಮ ತಂದಾರ?
ಇಲ್ಲ, ನಮ್ಮ ಅರಿವಿನಂದ್ ಸರಿ ಅದು. ಹಾ, ಮನಸ್ಸಿನ್ಯಾಗ ಮನಸ್ಸಿನ್ಯಾಗ. ಯೋ ಯೋ, ಸೈಡ್ ಬಿಡ್ರಿ, ಸೈಡ್. ಹ್ಞೂ, ಹಿಂದಕ್ಕೆ ಒತ್ತಕ್ತಾರ, ನಾ ಮುಂದಕ್ಕೆ ಜಕ್ಕೊಂಡ್ ಹೋಕ್ಕಾರ. ಹಿಂದೆ ಹೋಗಿ ಒತ್ಬೇಕ, ಮುಂದೆ ಜಕ್ಕೊಂಡ್ ಹೋಗ್ತಾನ ಅಜ್ಜಿ.
ಅಂತದೈತಿ ನಿಂದು? ಇಲ್ಲ.
ಇದು.
ನೋಡ್ರಿ, ನಮ್ಮ ಅನ್ವಿತಾ ಜಡೆ ಹಾಕ್ಯಾಳ, ನೋಡ್ತಾ ಇರ್ಬೋದು.
ನಾನು ಚೆನ್ನಾಗೇನ ಹಾಕ್ತೀನಿ, ನಂಗೆ ಲೂಸ್ ಹಂಗಾರ ಹಾಕಾಕ್ ಬರ.
ಚಪ್ಪಟಿ ಐತಿ, ಚಪ್ಪಟಿನೇ ಐತಿ.
ನೋಡ್ರಿ ಆಕಿನ ಕ್ಲಾಪ್ಸ್ ಹೊಡಿ ಆಟ. ಯಾಕೋ ಯಾಕೋ ಯಾಕ?
ರಿಪೇರಿ.
ಹಾ ಅಕ್ಕ.
ಯಾಕ?
ಏನು ಅಂತ ಆಕಿ ಕೈಯಾಗ ಕಡ್ಡಿ ಹಿಡ್ಕೊಂಡ, ಕಡ್ಡಿ ತೆಗ್ದು ಚುಚ್ಚುಡು, ಕಡ್ಡಿ ಇಟ್ಕೊಂಡ.
ಬಾಂಡಿ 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 ನೀನು ಯವ್ವ, ಯವ್ವ, ಯವ್ವ.
ಅಪ್ಪ ಬಂದ್ ನೋಡು, ಮಗಳ ತೆಗಿರಿ.
ಏನಿದು?
ಎಷ್ಟು ಚೀಲದ್ರಿ ಅದು?
ಮೂರು ಚೀಲದ ಐತಿ ನೋಡ್ರಿ ಮೇಡಮ್.
ಮೂರು ಚೀಲದ್ರಿ?
ಎಲ್ಲಿದ್ರದ?
ನೋಡ್ರಿ, ಜೋಳ ಹಾಕುದು.
ಅವ್ರ ಅಜ್ಜಾರ್ ನೋಡ್ರಿ.
ಅದ್ರೊಳಗೆ ಹೋಗಂತ ಅಕ್ಕಿ ನೋಡಿಕ್ಕಿ ಸ್ವಚ್ಛಗ ವರಿಷ ಹಾಕ್ಬೇಕು.
ಯಾರ ಕಡೆಗೆ?
500 ನೋಟ ಇನ್ನು ವರಿಷ ಹಾಕ್ಬೇಕು.
ಹಾಕಕ್ ಬರ್ತಾ ಇರ್ಲಿ, ಮುಚ್ಚಿ ಬಿಡ್ರಿ ಮ್ಯಾಲ.
ನೋಡ್ರಿ, ಮೊದಲ ಹಗೆ ಒಳಗೆ ಹಾಕ್ತಿದ್ರು ಜೋಳ, ಈಗ ಇಂಥ ಬಂದವ ಈಗ.
ಇದ್ರಾಗ ಏನ್ ಹಾಕೋದು?
ಏ ಶಾಂತ, 500 ನೋಟ್ ಅಂತ ಕೊಡುವಾಗ. ಸೊ ನೋಡ್ರಿ, ನಮ್ಮಪ್ಪ ಈಗ ಜೋಳ ಹಾಕಕ್ಕ ಅಂತ ಹೇಳಿದ್ರು ತೊಗೊಂಬಂದ್ರ. ಇದಕ್ಕೇನಂತಾರ ಬೇ? ಇದಕ್ಕೇನಂತಾರ ಬೇ? ಅಪ್ಪ ಕರೆ.
2000 ರೂಪಾಯಿ ಕೊಟ್ಟು ನಾನು ಗೊಬ್ಬರದ ಗೊಬ್ಬರಕ್ಕೆ ಹಾಕಿದ್ದೆ.
ಯಾರ್ದು ಇದು? ನಿಂದನ?
ಯಾರು ತಗೋರಿ.
ನಿಂದ ಅದು. ಅವೇ.
ಏನ್ ಬೇ?
ಗೊಬ್ಬರಕ್ಕ.
ಅದು ಕೊಟ್ಟಿಲ್ಲ ಇನ್ನ. ಅಕ್ಕ ಅಂತ ನೋಡಕಿಗೆ ಯಪ್ಪ.
ಹಾಂ.
ಅಕ್ಕ ಅಂದವ ನಾವು ನಿನ್ ಕಡೆ ಕೊಡು ಹಕ್ಕಿಗೆ. ಅಕ್ಕ ಅಂತ ನೋಡಲ್ಲ.
ಇರ್ಬಿ ಕೊಡವ ಇಮ್ರೆ. ಇರ್ಬಿ ಕೊಡವಲ್ಲ.
ನೋಡಲ್ಲಿ.
ಅಕ್ಕ ಕೊಡಾಕಿಗೊಂದು ಕೈಯಾಗ. ಅಕ್ಕ ಕೊಡುವಲ್ಲ ನಾನು. ಕೊಡು, ಇಸ್ಕೋ ಇಸ್ಕೋ.
ಹರಿದ.
ಹರಿಲಿಕ್ಕಿ ಹರಿಲಿಕ್ಕಿ. ಹ್ಞೂ, ಇಟ್ಕೋ, ಗಟ್ಟಿ ಹಿಡ್ಕೊರ ಯಾವ.
ಕಿತ್ಕೊಂಡ ನೋಡು ಮಗಳು ಬಾಳೆ. ಹಾಗೆ ರಾಕ್ ರಾಕ್ ಅಂತಾಳ.
ರಾಕ್ ರಾಕ್ ಅಂದ್ರ.
ಹಾಗೆ ರಾಕ್ ರಾಕ್ ಅಂತಾಳ.
ಒಂದ್ ಇಟ್ಟು ಇದನ್ನ ಹಚ್ಬೇಕು.
ಹಾಗೆ ನೋಡು, ಅಡ ನೋಡಲ್ಲಿ ಎಲೆ ಇಟ್ಕೊಂತ
ಹಾ.
ತಾತ ಕೊಡು.
ನಮ್ ತಾತ.
ಕೊಡು.
ಎಲೆ ಇಟ್ಕೊಂತಾನ ಅಂತಂದ್ ಹೆಂಗ ಅಬ್ಸರ್ವ್ ಮಾಡಕತ್ತ ಆಕಿ.
ನಂಗೂ 20 ಕೊಡು.
ಅಕ್ಕ.
ಅಕ್ಕ ಅಕ್ಕ ಕೊಡ ಮಟ ಬಿಡ್ಲಕ್ಕಿ.
ಅಕ್ಕ ಕೊಡಾಕಿಗೆ ನೋಡ್, ಚಲೋ ಅದ ನೋಡ್ ಕೈಯಾಗ.
ನಂಗೂ ಕೊಡು ತಾತ.
ಅದು ಕೊಟ್ಟಿನ 20 ನೋಡು.
ಎಲ್ಲೆ? ಚಿನ್ನಿಗದು.
ಚಿನ್ನಿಗೆ.
ಅದ ಅದ್ರಾಗ ಮೂರು ಮಂದಿ ಶೇರಿಂಗ್ ಅಂತ ನಾನಿಲ್ಲ ಆಗಲೇ ಹೇಳ.
ಈ ತರ ಬಾ, ಇವ ಈ ತರ ಬಾ.
ಇಲ್ಲ, ನಿಮ್ಗೆ ಹಂಗಲ್ಲಪ್ಪ.
ಅದಕ್ಕ ಗಮ್ಮರ ಏನ್ರ ಹಚ್ಬೇಕು.
ಏ ಹೋಗ ಬೇ, ಕೊಡು.
ಈಗ ಇಷ್ಟ ಹಿಂಗ ಓದ್ ಕೊಡ್ಬೇಕು.
ಅವ್ರು ಒಳ್ಳೆ ಅರ್ಶಿನ ನೋಡಿದ್ರ.
ಇಷ್ಟ. ಈಗ ಹಿಂಗ ನೋಡ್ತದ ಹಿಂಗ.
ಹ್ಞೂ, ಹೋಗಿ ಕುರ್ಕುರ್ ತೊಂಬ ಹೋಗು.
ನೋಡಕ್ಕಿಗೆ ಅಜ್ಜಿನ ಬೇಕಂತ. ಅಕ್ಕ ತಗೊಂಡ್ ಹೋಗಿ ಅಂಗಡಿ ಹೋಗಿ. ಇಲ್ಲ, ನೀರ್ ಅಕ್ಕ ಕೊಡಕತ್ತ ನೀನ.
ಅಕ್ಕ ಕೊಡೋಗು.
ಅಕ್ಕ ತರ್ತಾಳ ತವ.
ಓಕೆ
ಇಲ್ಲ, ಅಜ್ಜಿನ ಬೇಕು.
ನೀ ಕುಂದ್ರು ಹೋಗ್ಕ ತಾನ.
ಹೋಗಲ್ಲ.
ಹೋಗ್.
ಕುಂತಿದ್ಲಿಲ್ಲ ಇಡೋದನ.
ಹೋ, ಹಾಕು ಕಾಳು.
ಬಾ.
ಹೋ.
ಹೋಗ.
ಸರಿ ಸರಿ.
ಬಾ.
ಅಂಗಡಿ ಹೋಗಮ್ಮ
ಬರ್ತಾ ಬಾ ನಿಂತೈತಿ.
ಬಾ, ಅಂಗಡಿಗೆ ಹೋಗೋಣ ಬಾ. ಬಾ, ಅಂಗಡಿ ಅಂಗಡಿ.
ಅಂಗಡಿಗೆ ಹೋಗು.
ಹ್ಮ್.
ಕುರ್ಕುರು ತಂಬ್ರು.
ಕುರ್ಕುರ್ ತರೋರಿ.
ಹ್ಮ್.
ಕುರ್ಕುರ್ ತೊಂಬ್ರದ.
ಇಲ್ಲ, ಅಜ್ಜಿನ ಬೇಕು.
ಗೊತ್ತಾಗಲ್ಲ ಹೇಗೆ.
ಈಗ ಇದ ಪ್ಯಾಕೆಟ್ ಅದು ಸೇಮ, ಅದು ಬೇರೆ ಬರ್ತಾ.
ಹೌದಾ, ಗೊತ್ತೈತಿ ನಂಗೆ.
ತಗೋ, ಏನು
ಆ.
ಏಸ್ ಪ್ಯಾಕೆಟ್ ತಂದಿರಿ?
ಏನು ಪುಣ್ಯನ ಇಲ್ಲ.
ನಾಲ್ಕು.
ಅಲ್ಲಿ ಮಕ್ಳ ಕೈಯಾಗ ನಾವು ತಗೊಂಡಿ ಒಂದು.
ಅವರು ಅವರೆಲ್ಲ ಹೋಗ್ಯಾರ ಇಬ್ರು.
ಅವ್ರ ಕೈಯಾಗ ಒಂದು ಹೊಳ ಕೊಟ್ಟು ಕೊಟ್ಟಾಳ ಈಗ. ತಾ ಹೋಗಿಲ್ಲ ಪೂರ ಅಂಗಡಿಗೆ.
ತಾತ ಚಿನ್ನಿ ಕುರ್ಕುರಿ,
ಇಲ್ಲೇ.
ನಿನ್ನ ತಿಂತೇನೆ.
ಕುರ್ಕುರಿ ತಂದಿ? ಹಾಂ, ಕುರ್ಕುರಿ ತಂದಿ?
ಇದ್ರಾಗ ಇದ ಶೇಮ ಇರ್ತದೆ ಅದು ಆ ಪ್ಯಾಕೆಟನು ಅದು ಅದು
ನೋಡಿದೆ, ನೋಡಿ, ತಿಂದು ನೋಡಿದೆ.
ಹ್ಞೂ, ತಗೋ.
ಇದು ಹಳ ಇದು.
ಏನೂ ಇಲ್ಲ ಇಲ್ಲ.
ಹಾಂ.
ನೋಡಿಲ್ಲಿ, ತನ್ನ ಕೈಯನ್ ತನ್ನ ನನಗೆ ಕೊಟ್ಲ, ನನ್ನ ಕೈಯನ್ ತಾತಂದು ಹೋದ್ಲು.
ಕೊಡ್ಲೆ?
ಅಮ್ಮ ನಾವು
ತೊಯ್ಲೆ.
ತಾರ ಹ್ಞೂ ಕೊಡ್ತೈತಿ. ಇದು ಏನು ಇವು ಹಿಂಗದ ಇವು? ಚಲೋನ ಇಲ್ಲಿ ಇವು.
ಏನು ಬಾಯಾಗ ಇಟ್ಕೊಂಡು ನನ್ನ ನೋಡಿ.
ಬಾಯಾಗಡನ್ನ ಕರ್ಗೆ ಬಿಡ್ತಾವ.
ಹ್ಞೂ.
ತೊಯ್ಲೆ.
ನಿನ್ನೆ ಪಕಿಟ್ನಾಗ ಎಷ್ಟೊಂದಿದ್ವು ಒಂದು.
ನೋಡ್ರಿ ಇಲ್ಲಿ ನಮ್ಮ ಅರ್ವಿನ್ ಏನು ಮಾಡ್ಯಾನ ಅಂಥೇಳಿ. ಕಿಲ್ಲಾ ಅಂತ ನೋಡ್ರಿ ಇದು. ಹಾಂ, ಇಲ್ಲಿ ಬಂದು ಕಿಲ್ಲಾ ಮಾಡ್ಯಾನ. ಹಾಂ, ಇದು ನೋಡ್ರಿ ದ್ವಾರ ಬಾಗ್ಲಿದು. ಹಾಂ, ಶೇಪ್ ತಗೊಂಡಾನ, ಅಲ್ಲಿ ಸ್ಟೆಪ್ಸ್ ರೀತಿ ಮಾಡ್ಯಾನ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಸೌತೆಕಾಯಿ ಪಲ್ಯ, ಚಟ್ನಿ ಪುಡಿ.
ಹೆಂಗಾರ ಮಾಡಿ ಒಟ್ಟು ಹೊಡಿ.
ನೀವು ಸಂಜೆಗೆ ಕೊಟ್ಟು ಈಗ ಮಾಡಿಬಿಡ್ಬೇಕಿಲ್ಲ.
ಅದ ಸರಿ ನಾನು.
ಪುಳಿಯೋಗರ್ನೆ 1 ಕಿಲೋ ಅಕ್ಕಿ ಅದಾವು.
ನೋಡ್ರಿ, ಪುಳಿಯೋಗರೆ ಮಾಡಕ್ಕೆ ಶೇಂಗಾ ಹೊಡಕತ್ತಾರ ಎಲ್ಲರೂ ಕುತ್ಕೊಂಡು. ಪುಳಿಯೋಗರೆ ಮಾಡಕ್ಕೆ ಶೇಂಗಾನ ಇಲ್ರಿ. ಇಲ್ಲ, ನನ್ನ ಎಲ್ಲಾರು ಕುಂತಾರ ಈಗ.
ನಾ ಕುರ್ಕುರಿ ಕುರ್ಕುರಿ ತಿಂದಾರ ನೋಡಿ ನನ್ ಬಿಟ್ಟು.
ನಿನ್ ಮಕ್ಕೊಂದಾರ ಯಾರು? ಫುಲ್ ಮಸ್ತ್ ನಿದ್ದೆ ಹೊಡೋದು ಈಗ ಎದ್ದಾಳ.
ಅಲ್ಲ, ಇಲ್ಲ ಅಂತ ಹೊಡ್ಯಾಕ್ ಬರ್ತೇನೆ ನೋಡು.
ಏನಂತಾಳಲ್ವೇ?
ಆ ವಿಡಿಯೋದಾಗ ಕೇಳ್ಸತ್ ನೋಡು.
ಆಕಾಶದಲ್ಲಿ ಕುಂತಾನ, ಬೆಟ್ಟದ ಮೇಲೆ ಶೇಂಗಾ ಅದಾವು.
ಹ್ಮ್.
ಅವ್ನು ತಗೊಂಡ್ ತಗೊಂಡ್ ಹೊಡ್ಯಾಕತ್ತೇನ.
ಏನ್ ಹೇಳ್ರಿ ಅಜ್ಜಿ, ಒಳಗಡ್ ಬಿಡಿಸ್ರಿ.
ಅಳ್ಸಾಕತ್ತಾಳಕಿ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಮಧ್ಯಾಹ್ನಕ್ಕೆ ಪುಳಿಯೋಗರೆ ಮಾಡ್ಬೇಕಂತ. ಸೊ ಹಾಗಾಗಿ ಈಗ ಪುಳಿಯೋಗರೆ ಮಾಡಿದೆ, ಒಗ್ಗರಣೆ ಹಾಕೀನಿ. ಈಗ ಒಂದ್ ಸ್ವಲ್ಪ ಕುದಿಬೇಕು, ಕುದಿತಂದ್ರೆ ರೆಡಿ ಆಗತ್ತಾ, ಎಲ್ಲರೂ ಊಟ ಮಾಡ್ತೀವಿ. ಬಾಂಡೆಗೆ ಬರಾಕತ್ತಾರ, ಬರಾಕತ್ತಂಗಿ ಹೋಗಿ ಅಲ್ಲಿ ಖಾಲಿಗೈತೆ ಪುಳಿಯೋಗರೆ ಗೊಜ್ಜು.
ನಾನು ಖಾಲಿ, ಅದು ಖಾಲಿ.
ಎರಡು ಸಾಚ್.
ಸೇರು ಕಿಲೋ ಅಕ್ಕಿ.
ಒಂದು ಸೇರಕ್ಕೆ.
ಕಿಲೋ.
1 ಕಿಲೋ ಅಕ್ಕಿ.
ನಾನು ಮೊನ್ನೆ
ಮತ್ತೆ ಬಿಸಿ ಬಿಸಿ ಅನ್ನ ಈಡೋಗಲ್ಲ.
ಮೊನ್ನೆ ಒಂದು
ಇದು ಆರದಾಗಿತ್ತಂದ್ರೆ ಈಡಕ್ಕಿತ್ತು.
ಮಮ್ಮಿ, ನೀನು ಕುಕ್ಕರ್ನ್ಯಾಗನ ಪುಳಿಯೋಗರ್ನಿ ಮಾಡ್ ಬಿಡ್ತಿದ್ದಿಲ್ಲ, ಅದನ್ನ ಯಾಕೆ ಮಾಡವಲ್ಲಿ?
ಅಂದ್ ಬಿಡ್ತೀನಿ ಈಗ.
ಹ್ಞೂ.
ಅದಕ್ಕಿಂತ ಇದು ಚಲೋ ಆಗುತ್ತ. ಹೆಂಗಾಗ್ಯದ ಬೇವ?
ಮಮ್ಮಿ.
ಕೈಗೆ ಖಾರ ಹಿಡಿದ ಕೈ ತೊಳ್ಕೊಳಕ.
ಖಾರ ಹಿಡಿದು ಹಾಕಿ.
ಕೈ ತೊಳ್ಕೊಂಡ್
ಕೈ ತೊಳ್ಕೊಂಡ್ ಮಕ್ಕ ಕಣ್ ತೊಳ್ಕೊಂಡ್ ಬರ್ಬಾ. ಹೋತಿ ಹೇಳು.
ಅರ್ಬಿ ನೋಡ್ತಾ ಟವೆಲ್.
ಅಳು ಹೋತಿ ಈಗ. ಯಾಕೆ ಕಣ್ಣೂರಿನೂ ಇಲ್ಲ, ಏನೂ ಇಲ್ಲ ಈಗ.
ಬರ್ರಿ. ಗಂಟ್ ಕೊಡ್ತೀನಿ.
ನೋಡಲಿ.
ಯವ್ವ, ಬಾಯ್.
ಈಗೆಲ್ಲ ಹೋತಿ ಈಗ.
ಆಯ್ತು ಆಯ್ತು ನೋಡಿ.
ಬಾಯ್ ಯವ್ವ, ಬಾ. ಓ, ನಡಿ ಬರ್ರಿ, ಮ್ಯಾಗ ಬರ್ರಿ.
ಏ, ಹೋಯ್ತು, ಆಯ್ತು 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 ಆಯ್ತು.
ನೀರಂದ ಏನ್ ಖುಷಿ ನೋಡಕ್ಕೀಗ. ಹಂಗ್ ತೊಯ್ತು.
ಪುಳಿಯೋಗರೆ ಮಾಡಿದ್ರೆ 2 ಕಿಲೋ ಮಾಡಿದ್ರೆ 2 ದಿನ ಉಣ್ಣಕ್ಕಾಗತ್ತ.
ಹ್ಮ್ ಹ್ಮ್
ಇದು ಸಪನನ್ನ ಮಾಡಿದ್ರೆ ಇನ್ನೂ ಉಳ್ತಿತ್ತು.
ಅಯ್ಯೋ ಅಯ್ಯೋ, ಮತ್ತೇನ?
ಮತ್ತೆ ಎದ್ದು ಹೊಂಟಲ್ಲ ಹೋಗಂಬ ಮಮ್ಮ.
ಅಲ್ಲೇ ಆಟ ಆಡಕ್ಕಿನ ಇನ್ನ?
ಹ್ಞೂ.